ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು ಮಂಡೇ ಆ್ಯಂಡ್ ಈಗ ಟೈಮ್ ಬಂದು almost three thirty three forty five ಆಗಿದೆ. ಈಗ ನಾನು vlog ನ್ನು ಮಾಡ್ತಾಯಿದ್ದೀನಿ. vlog ಅಂದರೆ ಇವತ್ತು ಗಿವ್ ಅವೇ ವಿನ್ನರ್ನ ಅನೌನ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಈಗ chits ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಶೀಟ್ಸ್ ಎಲ್ಲನೂ ಇದೆ. ಇದನ್ನೆಲ್ಲ ಚಿಕ್ಕ ಚಿಕ್ಕ chits ಆಗಿ ಮಾಡಿ ನೇಮ್ಸ್ ಎಲ್ಲ ಬರೆದು ಈಗ lucky draw ನ ಬೇರೆ ಮಾಡಬೇಕು. ವಿತೌಟ್ ಎನಿ ಡಿಲೇ ಈಗ ನಾನು ಈ ಕೆಲಸನ ಮಾಡಿ ಮುಗಿಸ್ತೀನಿ. ಸೊ ಮಾಡಿ ಮುಗಿಸಿದ ಮೇಲೆ ನಾನು ನಿಮ್ಮ ಎದುರುಗಡೆನೆ, ಅಂದರೆ vlog ಮಾಡ್ತಿದ್ದಂಗೆ ನಾನು winner ಯಾರು ಅಂತ ನಿಮಗೆ ಡೈರೆಕ್ಟಾಗಿ ತಿಳಿಸ್ತೀನಿ. ಸೊ ಫಸ್ಟ್ ಈಗ ನಾನು ಈ ಚಿಟ್ಸನ್ನು ರೆಡಿ ಮಾಡಿಬಿಡ್ತೀನಿ. ಸೊ ಇಲ್ಲಿ ಎಲ್ಲ ನೇಮ್ಸನ್ನು ನಾನು ಚಿಟ್ಸಲ್ಲಿ ಬರೆದಿದ್ದೀನಿ. ಸೊ ಈಗ winner ಯಾರು ಅಂತ ನೋಡೋಣ ಬನ್ನಿ. ಸೊ first winner ಬಂದು ಗಗನ ಗಗ್ಗು ಅವರು. ಕಂಗ್ರ್ಯಾಚುಲೇಷನ್ಸ್ ಗಗನ ಅವರೇ, ಫಸ್ಟ್ give away winner ನೀವೇನೆ. ಸೊ second winner ಯಾರು ಅಂತ ನೋಡೋಣವಾ? So second give away winner ಬಂದು ಕೌಸಲ್ಯ ಸಂತೋಷ್ ಅವರು. ಸೊ ಕಂಗ್ರ್ಯಾಚುಲೇಷನ್ಸ್ ಕೌಸಲ್ಯ ಅವರೇ, ನೀವು second winner ಈ ಗಿವ್ ಅವೇ contest ನಲ್ಲಿ. ಸೊ ಕೌಸಲ್ಯ ಸಂತೋಷ್ ಮತ್ತು ಗಗನ ಗಗ್ಗು ಅವರು ಈ ಸಲನ give away winners. So congratulations ಇಬ್ರಿಗೂ. ಯಾರ ನೇಮ್ ಬಂದಿಲ್ವೋ ಅವರು ಪ್ಲೀಸ್ ಡಿಸಪಾಯಿಂಟ್ ಆಗಬೇಡಿ, because ಇದೇ ಲಾಸ್ಟ್ ಅಲ್ಲ ನಾನು ಗಿವ್ ಅವೇ ಕಂಡಕ್ಟ್ ಮಾಡೋದು, ಇನ್ನೂ ಮಾಡ್ತಾ ಇರ್ತೀನಿ. ಈಗ ನನ್ನ channel ನಲ್ಲಿ ತರ್ಟಿ ತೌಸಂಡ್ subscribers ಆಗಿದ್ದಾರೆ. So thank you all. ನಿನ್ನೆ ಅಷ್ಟೇ, ಅಂದರೆ ಸಂಡೇಗೆ ತರ್ಟಿ ತೌಸಂಡ್ ಆಯಿತು. ಸೊ ತರ್ಟಿ ತೌಸಂಡ್ subscribers ನ ನಾನು ರೀಚ್ ಆಗಿದ್ದೀನಿ. ಅದೆಲ್ಲನೂ ನಿಮ್ಮಿಂದಾನೇ ಪಾಸಿಬಲ್ ಆಗಿತ್ತು. ಆದಷ್ಟು ಬೇಗ ಇನ್ನೂ ಹೆಚ್ಚು subscribers ಆಗಲಿ ಆ್ಯಂಡ್ ಅದಕ್ಕೂ ಕೂಡ ನಿಮ್ಮ ಸಪೋರ್ಟ್ ಇರಲಿ ನನ್ನ ಮೇಲೆ ಅಂತ ನಾನು ನಿಮ್ಮೆಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೆಕ್ಸ್ಟ್ ಗಿವ್ ಅವೇ contest ನ್ನು ನಾನು ಫಾರ್ಟಿ ತೌಸಂಡ್ subscribers ರೀಚ್ ಆದಾಗ ನಾನು ಕಂಡಕ್ಟ್ ಮಾಡ್ತೀನಿ. Because ನಾನು ನನ್ನ ಹಸ್ಬೆಂಡ್ ಜೊತೆ ಡಿಸ್ಕಸ್ ಮಾಡಿದೆ, ಎವ್ರಿ ಟೆನ್ ತೌಸಂಡ್ ಇನ್ಕ್ರೀಸ್ ಆಗ್ತಿದ್ದಂಗೆ ಗಿವ್ ಅವೇ contest ನ ಮಾಡೋಣ ಅಂತ. Because ಈ ಸಲ ಗಿವ್ ಅವೇ contest ನ ನಾನು ಕ್ವೆಶನ್ ಕೇಳಿರೋದಕ್ಕೆ ಎಲ್ಲರೂ ಆಲ್ಮೋಸ್ಟ್ ಎಷ್ಟೊಂದು ಜನ ಕಮೆಂಟ್ಸಲ್ಲಿ ಆನ್ಸರ್ ಮಾಡಿದ್ದೀರಾ. ನಾನು ಅಷ್ಟು ಜನ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ತುಂಬ ಜನ ಕ ಆನ್ಸರ್ ಮಾಡಿದ್ದೀರಾ. ಸೊ ಆಗ ನನಗೆ ಅನ್ನಿಸ್ತು ಅಷ್ಟು ಜನರಲ್ಲಿ ಇಬ್ಬರೇ ಇಬ್ಬರನ್ನ ಚೂಸ್ ಮಾಡೋದು ಸ್ವಲ್ಪ ನನಗೂ ಕೂಡ ಬೇಜಾರಾಯಿತು. ಬಟ್ ಇದು ಫ ಇದು ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ನಾನು ಸದ್ಯಕ್ಕೆ ಇಬ್ಬರಿಗೆ ಕೊಡೋಣ ಅಂದ್ಬಿಟ್ಟು ಇಬ್ಬರಿಗೆ ಮಾತ್ರ ನಾನು ಗಿಫ್ಟನ್ನು ತರಿಸಿದ್ದು. ಸೊ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ. ನೆಕ್ಸ್ಟ್ ಟೈಮ್ ನಾನು ಫಾರ್ಟಿ ತೌಸಂಡ್ subscribers ರೀಚ್ ಆಗಿದ ತಕ್ಷಣ ನಾನು ಮತ್ತೆ ಗಿವ್ ಅವೇನ ಕ ಗಿವ್ ಅವೇನ ಕಂಡಕ್ಟ್ ಮಾಡ್ತೀನಿ. ಆಗ ಕೂಡ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಆ್ಯಂಡ್ ಗಿಫ್ಟ್ಸನ್ನು ಗೆಲ್ಲಿ. ಆ ಗಿಫ್ಟ್ಸ್ ಏನು ಅಂತ ನಾನು ನಿಮಗೆ ಆವಾಗವಾಗ ತೋರಿಸ್ತಾ ಇರ್ತೀನಿ, ಏನೇನು gift ಪರ್ಚೇಸ್ ಮಾಡಿದೆ ಏನು ಅಂತ. ನಾನು ಮೊನ್ನೆನೇ ಹೇಳ್ದಾಗೆ ನೆಕ್ಸ್ಟ್ ಟೈಮ್ give away ಕಂಡ ಕಂಡಕ್ಟ್ ಮಾಡಿದಾಗ ಇನ್ನೂ ಸ್ವಲ್ಪ ನಂಬರ್ ಆಫ್ ಗಿಫ್ಟನ್ನು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತೀನಿ. ಈಗ ಸದ್ಯಕ್ಕೆ ಇಬ್ರಿಗೆ ಕೊಟ್ಟಿದ್ದೀನಲ್ವಾ, ನೆಕ್ಸ್ಟ್ ಟೈಮು ಒಂದು ಫೈವ್ ಮೆಂಬರ್ಸ್ ಹತ್ರ ಕೊಡ್ತೀನಿ. ಆಗ ನಿಮಗೂ gift ಸಿಕ್ಕಂಗೆ ಆಗುತ್ತೆ ಆ್ಯಂಡ್ ಯಾರಿಗೂ ಬೇಜಾರಾಗಲ್ಲ. ನನಗೆ ಇಷ್ಟು ಜನರಲ್ಲಿ ಇಬ್ಬರನ್ನ ಚೂಸ್ ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು, ಬಟ್ ಏನೂ ಮಾಡೋಕ್ಕಾಗಲ್ಲ. ಹಂಗಾಗಿ ಪ್ಲೀಸ್ ಯಾರು ಬೇಜಾರು ಮಾಡ್ಕೊಳ್ಬೇಡಿ. ನೆಕ್ಸ್ಟು ಸೊ ಬೇಗ ಫಾರ್ಟಿ ತೌಸಂಡ್ ರೀಚ್ ಮಾಡಿಸ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ರೀಚ್ ಮಾಡಿಸ್ಬೇಕು ಅಂದರೆ ಆಬ್ವಿಯಸ್ಲಿ ನೀವು ನನ್ನ ವೀಡಿಯೋಸ್ನ ನೀವು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಬೇಕು. ಶೇರ್ ಮಾಡೋದು ಮಾತ್ರ ಅಲ್ಲ, ಅವರು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಸಬ್ಸ್ಕ್ರೈಬ್ ಜೊತೆಲಿ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕೂಡ ಪ್ರೆಸ್ ಮಾಡಬೇಕಾಗತ್ತೆ, ಯಾಕಂದರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಲ್ಲಾಂದರೆ ನನ್ನ ವೀಡಿಯೋಸ್ ಮಿಸ್ ಆಗುತ್ತೆ, ನೋಡೋದಕ್ಕಾಗಲ್ಲ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕೂಡ ಕ್ಲಿಕ್ ಮಾಡಿ. ಆ್ಯಂಡ್ ಈ winners ನಿಮ್ಮ ಅಡ್ರೆಸ್ನ ನನಗೆ ಮೇಲ್ I ಡಿಗೆ ಕಳಿಸಿ, ಸೊ that ನಾನು ಗಿಫ್ಟನ್ನು ಶೇರ್ ಮಾಡೋದಕ್ಕಾಗುತ್ತೆ. ಸೊ ಬೇಗ vlog ನ ಎಂಡ್ ಮಾಡ್ತೀನಿ, because ನಮ್ಮ ಮಾವ ಅವರಲ್ಲಿ ಕರೀತಾ ಇದ್ದಾರೆ. ಸೊ ನಿಮ್ಮ ಅಡ್ರೆಸ್ನ ನನ್ನ ಮೇಲ್ I ಡಿಗೆ ಕಳಿಸಿ. ಮೇಲ್ I D ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಆ ಮೇಲ್ I ಡಿಗೆ ಕಳಿಸಿದ್ರೆ ಸಾಕು, ನಾನು ನಿಮ್ಮ ಅಡ್ರೆಸ್ಗೆ ಕೊರಿಯರ್ ಮಾಡಿಬಿಡ್ತೀನಿ. ಕೊರಿಯರ್ ಮಾಡಿದ ತಕ್ಷಣ ಪಿ ಒ ಡಿ ಡೀಟೇಲ್ಸ್ನ ಕೂಡ ನಿಮಗೆ ಮೇಲಲ್ಲಿ ಕಳಿಸ್ತೀನಿ, ಸೊ that ನೀವು ಟ್ರ್ಯಾಕ್ ಮಾಡ್ಬೋದು ಆ ಪ್ಯಾಕೇಜ್ ಎಲ್ಲಿದೆ ಏನು ಅಂತ. ಸೊ ಇದನ್ನು ಹೇಳ್ತಾ ಇವತ್ತಿನ vlog ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ಇದೊಂದು ಚಿಕ್ಕ vlog ಅನೌನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಮಾತ್ರ ಈ vlog ನ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಇದನ್ನು ಹೇಳ್ತಾ ಇವತ್ತಿನ vlog ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನನ್ನ ನೆಕ್ಸ್ಟ್ vlog ನಲ್ಲಿ. Until then, bye.